ಆ ತಾಯಿ ಶಕ್ತಿ ಮೈ ಮೇಲೆ ಬಂದು ನೋಡಿದವ್ರಿಗೆ ಅಷ್ಟೇ ಗೊತ್ತಾಗುತ್ತೆ.
ಅಲ್ಲೇ ನನ್ನ ಮಗು ಚೆನ್ನಾಗಿ ಮಾಡ್ಕೋಬೇಕಂತಲೇ ನಾನು ಇಲ್ಲಿಗೆ ಬಂದಿದ್ದೀನಿ. ಹತ್ತು ತಿಂಗಳು ಮಗಿನಿಂದಲೂ ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ತೋರಿಸಿದ್ದೀನಿ, ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ.
ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ತಾಯಿ ಪದೇ ಪದೇ ಕರೆಸ್ಕೊಳ್ಳಿ ಅಂತ ಬೇಡ್ಕೊಂತೀನಿ.
ಇಲ್ಲಿ ಬಂದರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ. ಎಲ್ಲೂ ಆಗದ ಕಷ್ಟ ಇಲ್ಲಿ ಪರಿಹಾರ ಆಗ್ತಾ ಇದೆ.
ತಡ್ಕೊಳ್ಳಾರ್ದಲ್ಲೇ ಇರ್ತಕ್ಕಂಥವ್ರು ನಿಮ್ಮ ಮೇಲೆ ಮಾಡ್ತಕ್ಕಂಥ ಪ್ರಯೋಗಾದಿಗಳು, ಆ ಪ್ರಯೋಗಾದಿಗಳನ್ನು ನಿವಾರಣೆ ಮಾಡುವಂಥ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಈ ಕ್ಷೇತ್ರ ಆಗಿರುತ್ತೆ. ಇಲ್ಲಿ
ಮಂತ್ರಾಕ್ಷತೆ ಅಂತ ಒಂದು ಕೊಟ್ಟರು ಕಾಳು. ಆ್ಯಕ್ಚುಲಿ ಅದರಲ್ಲಿ ಎಷ್ಟು ಬಂದಿದೆ ನೋಡ್ಕೊಳ್ಳಿ ಅಕ್ಷತೆ, ಆ್ಯಂಡ್ ಯಾರ್ಯಾರಿಗೆ ಎಷ್ಟೆಷ್ಟು ಕಾಳದು ಬಂದಿದೆಯೋ ಅದಕ್ಕೆ ಈ ಅರ್ಥ ಅಂತ ಅಂದರು. ಆ್ಯಂಡ್ ಎಕ್ಸಾಕ್ಟ್ಲಿ ನನಗೆ ಅದೇ ಅರ್ಥ ಕರೆಕ್ಟಾಗಿತ್ತು. ಆ್ಯಕ್ಚುಲಿ
ಇದ್ದಾಗಿಂದ ಕುತ್ತಿಗೆನೇ ನಿಂತಿಲ್ಲ, ಹಿಂಗೆ ಇದೆ, ಹಿಂಗೆ ಇತ್ತು, ಸ್ವಲ್ಪ ಪರವಾಗಿಲ್ಲ ಇವಾಗ.
ತಾಯಿದು ಮಹಿಮೆ ಅಷ್ಟಿದೆ. ಶಕ್ತಿ ದೇವತೆ ಅಂದ್ರೆ ಶಕ್ತಿನೇ ತೋರಿಸ್ತಾ ಇದ್ದಾಳೆ ಬಿಡ್ರಿ. ಇಲ್ಲಿ ಬಂದು ಫಸ್ಟ್ಗೆನೆ ಫಾರ್ ಇಮ್ಮಿಡಿಯೇಟ್ ಆಕ್ಷನ್.
ಅದು ಮೈ ಮೇಲೆ ಒಂದು ಸ್ವಲ್ಪ ಇದಾಗತ್ತೆ ಸರ್, ಮಲ್ಕೊಂಡಾಗ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಿರಲ್ಲ. ಹಾಗೆ ದಡ ಎದ್ದೇಳೋದು, ಇದು ಮಾಡೋದು, ರೋಡ್ನಾಗ ಹೋಗ್ಬೇಕಾದ್ರೆ ಬೀಳೋದು, ಈ ಥರ ಎಲ್ಲ ಆಗ್ತಿತ್ತು. ಈಗ ಹತ್ತು ದಿವಸದಿಂದನೂ ಏನೂ ಆಗಿಲ್ಲ ನೋಡ್ರಿ, ಆರಾಮಾಗಿದೆ.
ಮೋಸ ವಂಚನೆ ಏನೂ ಇಲ್ಲ, ದುಡ್ಡು ಕಾಸು ಏನು ಮಾಡೋದಿದೆ ಅಷ್ಟು ಮಾಡ್ತಾರೆ, ಏನಿಲ್ಲ. ಎಲ್ಲರೂ ಬಂದು ಈ ತಾಯಿ ದರ್ಶನ ಮಾಡ್ಕೊಂಬಿಟ್ರೆ ಅವ್ರ ಕಷ್ಟನೇ ಪರಿಹಾರ ಆಗೋಯ್ತು.
ಅವ್ರು ಏನೋ ಒಂದು ಬಂದು ಹರಕೆ ಕಟ್ಟಿ ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಅವ್ರು ನನಗೆ ಹೇಳಿದ್ರು. ಹಾಗಾಗಿ ಮೂರನೇವರೊಬ್ಬ ಮುಖಾಂತರ ನನಗೆ ವಿಷಯ ಗೊತ್ತಾಗಿ ನಾನು ಇವತ್ತು ಬಂದಿದ್ದೀನಿ ದೇವಸ್ಥಾನಕ್ಕೆ ದರ್ಶನ ಪಡೆಯೋದಕ್ಕೆ. ತಾಯಿ ಬೇಗ ಆದಷ್ಟು ಬೇಗ ನಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾಳೆ, ಮತ್ತೆ ಕರೆಸ್ಕೊತಾಳೆ, ಹರಕೆ ತೀರಿಸ್ಕೊತಾಳೆ ಅಂತ ಅಂದ್ಕೊಂಡಿದ್ದೀನಿ.
ನೆಮ್ಮದಿ ಬೇಕು, ನಾವು ಆರಾಮಾಗಿ ಇರಬೇಕು, ಎಲ್ಲ ನಮ್ದು ಒಳ್ಳೇದಾಗಬೇಕು, ನಮ್ಮ ಸಂಸಾರ ಇಲ್ಲಿ ಬಂದು ಹೋದರೆ ಮಾತ್ರ ಖಂಡಿತ ಒಳ್ಳೇದಾಗುತ್ತೆ.
ಆ ಸಮಸ್ಯೆನ ತಗಡಲ್ಲಿ ಬರಿಬೇಕು. ಆ ಸಮಸ್ಯೆಯಿಂದ ನೀವು ನಿವಾರಣೆ ಆಗಬೇಕು. ನೀವೇನಾದ್ರು ಸಮಸ್ಯೆ ಬರಲಿ, ಆಸ್ತಿ, ಜಮೀನು, ವ್ಯಾಪಾರ, ವ್ಯವಹಾರ, ನಿಮ್ಮ ಶತ್ರು, ಮತ್ತೊಂದು ಮಗದೊಂದು ಒಂದು ನಿಮ್ಮ ನಿಮ್ಮ ಕೈಲೇ ಒಂದೊಂದು ತಗಡು ಕೊಡ್ತೀವಿ, ಆ ತಗಡಲ್ಲಿ ಬರೀರಿ.
ತುಂಬ ಚೆನ್ನಾಗಾಗ್ತಿದೆ. ನೂರಾರು ಜನ ಎಲ್ಲೆಲ್ಲಿಂದಲೆಲ್ಲ ಬಂದು ಹೋಗ್ತಾ ಇದ್ದಾರೆ. ನನ್ನ ಮಗುನೂ ಚೆನ್ನಾಗಾಗ್ತೈತೆ ಅಂತ ನಂಬಿದ್ದೀನಿ. ಎಲ್ರಿಗೂ ಚೆನ್ನಾಗಾಗುತ್ತೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ.
ನವದುರ್ಗೆಯರ ಲಾಸ್ಟ್ ಅಂಶ ಇದು. ಮಹಾತಾಯಿ ಪಾರ್ವತಿ ದೇವಿಯ ಒಂದು ಅವತಾರ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಳ್ಳೆ, ಎಲ್ಲರೂ ಬಂದು ಆ ಮಹಾತಾಯಿ ದರ್ಶನ ಮಾಡ್ಕೊಂಡು ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಫಸ್ಟ್ಗೆ ನಮಗೆ ಆ ತಾಯಿ ರಿಸಲ್ಟ್ ಕೊಟ್ಬಿಟ್ಲು, ನಮಗೆ ಭಾಳ ಚೆನ್ನಾಗಿ ರಿಸಲ್ಟ್ ಕೊಟ್ಲು.
ಅವರು ಒಂದೊಂದು ನಂಬರ್ ಒಂದು ಬಂದರೆ ಇದು, ಎರಡು ಬಂದರೆ ಈ ಅರ್ಥ, ಮೂರು ಬಂದರೆ ಈ ಅರ್ಥ ಅಂತ ಅಂದಿದ್ರು. ಆ್ಯಂಡ್ ನನಗೊಂದು ನಂಬರ್ ಬಂದಿತ್ತು. ಆ ನಂಬರ್ಗೆ ಅವರು ಏನಾಗಿರುತ್ತೆ ಈ ಪ್ರಾಬ್ಲಮ್ಗೆ ನೀವು ಬಂದಿರ್ತೀರಾ ಅಂತಂದರು, ಅದು ಕರೆಕ್ಟಾಗೇ ಇತ್ತು. ಸೊ ಹಾಗಾಗಿ ಒಂದು ನಂಬಿಕೆ ಅನ್ನೋದು ಉಟ್ಕೊಂಡಿದೆ ದೇವಿ ಮೇಲೆ.
ಅಷ್ಟು ಮೈಜಲ್ಸ್ ಏನು ಆಗ್ತಾನೆ ನಂಗೆ ಆಗ್ಬಿಟ್ಟಿತ್ತು. ವಾಲಂಟಿಯರ್ ದುಡ್ಡು ಖರ್ಚು ಮಾಡೀನಿ, ಗಾಣಗಾಪುರ ಅಲ್ಲಿ ಇಲ್ಲಿ ಹೋಗಿ ಬಂದ್ವಿ, ಏನು ಬಗೆಹರಿಲ್ಲ.
ಹಸುವೆ ಕಡೆ ಸ್ಟೋರೇ ಸೀಮೆ ಹುಟ್ಟವಳೆ, ಏಸಂದನರಿಗೆ ಉಯ್ದವಳೆ, ಏಸಂದನರಿಗೆ ಉಯ್ದವಳೆ, ಕಾಳವ ಕೋಟೆಗೆ ಬೆಸ.
ತುಂಬ ಖುಷಿ ಆಗ್ತಿದೆ. ಇದೇ ಫಸ್ಟ್ ಟೈಮ್ ಬಂದಿರೋದು ನಾನು. ಆ್ಯಕ್ಚುಲಿ ನಾನು ತಿಪಟೂರಿಗೆ ಬೇರೆ ಕೆಲಸದ ಮೇಲೆ ಬಂದಿದ್ದಿದ್ದು. ಅಲ್ಲಿ ಒಬ್ಬರು ಹೀಗೆ ಸಿತ್ತು ಅಂತಂದರೆ ಇಲ್ಲಿ ಹೋಗಿ ಇಂಥ ಕಡೆಗೆ ಶ್ರೀ ಕಾಳಿಪೀಠ ಅಂತ ಒಂದು ಸನ್ನಿಧಿ ಇದೆ, ಅಲ್ಲಿಗೆ ಹೋಗಿ ನಿಮಗೆ ಒಳ್ಳೇದಾಗತ್ತೆ ಅಂತಂದರು. ಆ್ಯಂಡ್ ಅವ್ರು ಆ್ಯಕ್ಚುಲಿ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿರೋರು. ಅವ್ರು ಏನೋ ಒಂದು ಬಂದು ಹರಕೆ ಕಟ್ಟಿ ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಅವ್ರು ನನಗೆ ಹೇಳಿದ್ರು. ಹಾಗಾಗಿ ಮೂರನೇವರೊಬ್ಬ ಮುಖಾಂತರ ನನಗೆ ವಿಷಯ ಗೊತ್ತಾಗಿ ನಾನು ಇವತ್ತು ಬಂದಿದ್ದೀನಿ ದೇವಸ್ಥಾನಕ್ಕೆ ದರ್ಶನ ಪಡೆಯೋದಕ್ಕೆ. ವೀರಭದ್ರ ಸ್ವಾಮಿ, ಕಾಳಿಕಾ ದೇವಿ ಎಲ್ಲರದ್ದು ದರ್ಶನ ಆಯಿತು.
ಪೂಜೆ ಮಾಡಿಸಿದ್ದೀನಿ. ನಮ್ಮ ಕಡೆಯಿಂದ ಒಂದು ಪೂಜೆ ಮಾಡಿಸಿದ್ದೀನಿ ಮೊದಲನೇ ಸತಿ ಬಂದಿರೋದ್ರಿಂದ. ಒಂದಷ್ಟು ಪ್ರಾಬ್ಲಮ್ಸ್ಗಳಿದ್ದಾವೆ ಖಂಡಿತ, ಮನುಷ್ಯ ಆದಮೇಲೆ ಎಲ್ರಿಗೂ ಪ್ರಾಬ್ಲಮ್ಸ್ ಇದ್ದೇ ಇರ್ತವೆ. ಸೊ ಅದು ಪರಿಹಾರ ಆಗಲಿ, ಅದು ಸಾಲ್ವ್ ಆಗಲಿ ಅಂತ ಕೇಳ್ಕೊಂಡಿದ್ದೀನಿ. ಹೋಪ್ ತಾಯಿ ಬೇಗ ಆದಷ್ಟು ಬೇಗ ನಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾಳೆ, ಮತ್ತೆ ಕರೆಸ್ಕೊತಾಳೆ, ಹರಕೆ ತೀರಿಸ್ಕೊತಾಳೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದಿರೋರ್ಗೆಲ್ರಿಗೂ ಒಳ್ಳೇದಾಗಲಿ, ಆ್ಯಂಡ್ ಈ ಒಂದು ಸಂಸ್ಥಾನಕ್ಕೂ ಸಂಸ್ಥೆಗೂ ಒಳ್ಳೇದಾಗಲಿ. ಮತ್ತು ಇನ್ನೊಂದು ಮಂತ್ರಾಕ್ಷತೆ ಅಂತ ಒಂದು ಕೊಟ್ಟರು ಕಾಳು. ಆ್ಯಕ್ಚುಲಿ ಅದರಲ್ಲಿ ಎಷ್ಟು ಬಂದಿದೆ ನೋಡ್ಕೊಳ್ಳಿ ಅಕ್ಷತೆ, ನಿಮ್ಗೆ ಎಷ್ಟು ಬಂದಿದೆ ನೋಡ್ಕೊಳ್ಳಿ ಅಂತಂದರು. ನೋಡ್ಕೊಂಡ್ವಿ. ಆ್ಯಂಡ್ ಯಾವುದೇ ಎಷ್ಟೆಷ್ಟು ಬಂದಿದ್ರೆ ಏನೇನು ಪ್ರಾಬ್ಲಮ್ ಸಮಸ್ಯೆ ಕರೆಕ್ಟ್ ಹೌದಾ ಅಲ್ವಾ ಅಂತಂದರು. ಆ್ಯಂಡ್ ನನಗೂ ಒಂದು ಬಂದಿತ್ತು, ಎಣಿಸ್ಕೊಂಡೆ, ಆ ನಂಬರ್ ಹೇಳೋದು ಬೇಡ. ಆ್ಯಂಡ್ ಆ್ಯಕ್ಚುಲಿ ಆ ನಂಬರ್ ಯಾರ್ಯಾರಿಗೆ ಬಂದು ಸುಮಾರು ಜನ ಇದ್ದಾರೆ ಅಲ್ಲಿ ಕ್ರೌಡ್, ನೀವೇ ನೋಡಿದ್ದೀರ ಅವಾಗಿಂದ. ಆ್ಯಂಡ್ ಯಾರ್ಯಾರಿಗೆ ಎಷ್ಟೆಷ್ಟು ಕಾಳದು ಬಂದಿದೆಯೋ ಅದಕ್ಕೆ ಈ ಅರ್ಥ ಅಂತ ಅಂದರು. ಆ್ಯಂಡ್ ಎಕ್ಸಾಕ್ಟ್ಲಿ ನನಗೆ ಅದೇ ಅರ್ಥ ಕರೆಕ್ಟಾಗಿತ್ತು ಆ್ಯಕ್ಚುಲಿ.
ನೀವು ಬಂದಿದ್ದ ಸಮಸ್ಯೆ ಅದೇ ಸಮಸ್ಯೆ, ನಿಮ್ಗೆ ಅಕ್ಷತೆ ಕಾಳು ಬಂದಿರೋ ಅದೇ ಸಮಸ್ಯೆ.
ಅದೇ ಸಮ ಅದೇ ಸಮಸ್ಯೆ. ಅವರು ಒಂದೊಂದು ನಂಬರ್ ಒಂದು ಬಂದರೆ ಇದು, ಎರಡು ಬಂದರೆ ಈ ಅರ್ಥ, ಮೂರು ಬಂದರೆ ಈ ಅರ್ಥ ಅಂತ ಅಂದಿದ್ರು. ಆ್ಯಂಡ್ ನನಗೊಂದು ನಂಬರ್ ಬಂದಿತ್ತು, ಆ ನಂಬರ್ಗೆ ಅವರು ಏನಾಗಿರುತ್ತೆ ಈ ಪ್ರಾಬ್ಲಮ್ಗೆ ನೀವು ಬಂದಿರ್ತೀರಾ ಅಂತಂದರು, ಅದು ಕರೆಕ್ಟಾಗೇ ಇತ್ತು. ಸೊ ಹಾಗಾಗಿ ಒಂದು ನಂಬಿಕೆ ಅನ್ನೋದು ಉಟ್ಕೊಂಡಿದೆ ದೇವಿ ಮೇಲೆ. ನೋಡೋಣ ಇಲ್ಲಿ ಯಾರ್ಯಾರಿಗೆ ಬರ್ತಾರೋ ಎಲ್ರಿಗೂ ಒಳ್ಳೇದಾಗಲಿ. ನಾನು ಇದು ಫಸ್ಟ್ ಟೈಮ್ ಬಂದಿದ್ದೀನಿ. ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ತಾಯಿ ಪದೇ ಪದೇ ಕರೆಸ್ಕೊಳ್ಳಿ ಅಂತ ಬೇಡ್ಕೊ.
ಮೈ ಜಲ್ಸೋದು, ಒಂದು ಸ್ವಲ್ಪ ಮೈ ಇದಾಗೋದು ಆಗೋದು, ಓಡಾಡ್ಬೇಕಾದ್ರೆ ಒಂದು ಸ್ವಲ್ಪ ತೊಂದರೆ ಆಗೋದು. ಇಲ್ಲಿ ಬಂದಮೇಲೆ ಈಗ ಹತ್ತು ದಿವಸದಿಂದ ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ದೇವಿ ಅನುಗ್ರಹ ಇದೆ ಅಂತೇಳಿ ಇಲ್ಲಿ ಬಂದು ದೇವಿ ನಡ್ಕೊಳ್ತಾ ಇದ್ದೀನಿ. ಮೈ ಮೇಲೆ ಒಂದು ಸ್ವಲ್ಪ ಇದಾಗತ್ತೆ ಸರ್, ಮಲ್ಕೊಂಡಾಗ ಮಲ್ಕೊಂಡಾಗ ಅದು ಏನಾಗುತ್ತೆ ಅನ್ನೋದು ಗೊತ್ತಾಗ್ತಿರಲಿಲ್ಲ. ಹಾಗೆ ದಡ ನಿದಳೋದು, ಇದು ಮಾಡೋದು, ರೋಡ್ನಾಗ ಹೋಗ್ಬೇಕಾದ್ರೆ ಬೀಳೋದು, ಈ ಥರ ಎಲ್ಲ ಆಗ್ತಿತ್ತು. ಈಗ ಹತ್ತು ದಿವಸದಿಂದನೂ ಏನೂ ಆಗಿಲ್ಲ ನೋಡಿರಿ, ಆರಾಮಾಗಿದೆ. ಈಗ ಬರ್ತಾ ಇರೋದೇ ನಾಲ್ಕನೇ ಸರಿ ನಾವು. ಒಳ್ಳೆಯದಾಗಿದೆ ಸರ್.
ನನ್ನ ತಮ್ಮನ ಕರ್ಕೊಂಬಂದಿದ್ದೆ ಇಲ್ಲಿ, ತುಂಬ ಕಷ್ಟ ಆಗ್ಬಿಟ್ಟಿತ್ತು ಅವನಿಗೆ ಅಂತ. ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಾಯ್ತು ರೀ. ಆ ತಾಯಿ ಶಕ್ತಿ ಮೈ ಮೇಲೆ ಬಂದು ನೋಡಿದವ್ರಿಗೆ ಅಷ್ಟೇ ಗೊತ್ತಾಗುತ್ತೆ. ಸುಮ್ಮನೆ ಮಾತಾಡಿ ಯಾರೋ ಹೇಳಿದ್ದು ಇದು ಮಲ್ಲ, ಇಲ್ಲಿ ಬಂದರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ. ಎಲ್ಲೂ ಆಗದ ಕಷ್ಟ ಇಲ್ಲಿ ಪರಿಹಾರ ಆಗ್ತಾಯಿದೆ. ಲಾಸ್ಟ್ ನವದುರ್ಗೆಯರ ಲಾಸ್ಟ್ ಅಂಶ ಇದು ಮಹಾತಾಯಿ ಪಾರ್ವತಿ ದೇವಿಯ ಒಂದು ಅವತಾರ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಳ್ಳೆ ಆಗುತ್ತೆ. ಎಲ್ಲರೂ ಬಂದು ಆ ಮಹಾತಾಯಿ ದರ್ಶನ ಮಾಡ್ಕೊಂಡು ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ನಾನು ನನ್ನ ತಮ್ಮನ ಜೊತೆಗೆ ನಾಲ್ಕನೇ ಸಲ ಬರ್ತಾ ಇರೋದು. ಫಸ್ಟ್ಗೆ ನಮಗೆ ಆ ತಾಯಿ ರಿಸಲ್ಟ್ ಕೊಟ್ಬಿಟ್ಲು, ನಮಗೆ ಭಾಳ ಚೆನ್ನಾಗಿ ರಿಸಲ್ಟ್ ಕೊಟ್ಲು. ಅಷ್ಟು ಮೈ ಜಲ್ಸ್ ಏನು ಆಗ್ತಾನೆ ನಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಹೆಂಗಾರ ಅಂತ ಯೂಟ್ಯೂಬ್ ನೋಡಿದ್ವಿ, ಗೊತ್ತಾಯಿತು, ಬಂದ್ವಿ. ತುಂಬ ನನ್ನ ಜೊತೆ ಬಂದವ್ರಿಗೂ ಸಹ ಒಳ್ಳೇದಾಯ್ತು. ಒಂದು ಟೈಮ್ಗೆ ಎರಡು ಟೈಮ್ಗೂ ತುಂಬ ಚಿಕ್ಕ ಹುಡುಗನಿಂದನೂ ಬೀಳೋದು ಹೇಳೋದು ಮಾಡ್ತಾ ಇದ್ದ, ಎಲ್ಲೆಲ್ಗೋ ಎಲ್ಲೆಲ್ಗೋ ಕರ್ಕೊಂಡೋಗಿ ಬಂದ್ವಿ. ಆದರೆ ಇಲ್ಲಿ ಬಂದಮೇಲೆ ನಮಗೆ ಸಮಸ್ಯೆ ಬಗೆಹರಿದಿರೋ. ವಾಲಂಟಿಯರ್ ದುಡ್ಡು ಖರ್ಚು ಮಾಡೀನಿ, ಗಾಣಗಾಪುರ ಅಲ್ಲಿ ಇಲ್ಲಿ ಹೋಗಿ ಬಂದ್ವಿ, ಏನು ಬಗೆಹರಿಲ್ಲ. ಇಲ್ಲಿ ಬಂದು ಫಸ್ಟ್ಗೆ ಫಾರ್ ಇಮ್ಮಿಡಿಯೇಟ್ ಆಕ್ಷನು ತುಂಬ ಚೆನ್ನಾಗಾಯ್ತು ರೀ. ತಾಯಿದು ಮಹಿಮೆ ಅಷ್ಟಿದೆ. ಶಕ್ತಿ ದೇವತೆ ಅಂದರೆ ಅವಳು ಶಕ್ತಿನೇ ತೋರಿಸ್ತಾ ಇದ್ದಾಳೆ ಬಿಡ್ರಿ, ಏನೂ ಸಮಸ್ಯೆ ಇಲ್ಲ. ನಾನೇನು ಹೇಳಿ, ಎಲ್ರಿಗೂ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡೇ ಮಾಡ್ತಾಳೆ. ನಂಬಿಕೆ ಇರ್ಬೇಕು ಫಸ್ಟು. ನಂಬಿಕೆಯಿಂದ ಮಾಡಿದರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ. ಆ ತಾಯಿ ನಂಬಿದವ್ರಿಗಂತೂ ಯಾರಿಗೂ ಏನೂ ಕೆಟ್ಟದಾಗಲ್ಲ. ನಂಬಿದಷ್ಟು ಅವಳ ಮೇಲೆ ವಿಶ್ವಾಸ ಇಷ್ಟಷ್ಟು ಒಳ್ಳೆ ಕೆಲಸ ಆಗುತ್ತೆ. ಫಸ್ಟ್ಗೆ ನಮಗೆ ಗೊತ್ತಾಗೋಗ್ಬಿಡ್ತು. ನನ್ನ ಜೊತೆ ಕರ್ಕೊಂಬಂದವ್ರಿಗೂ ಒಳ್ಳೇದಾಗಿದೆಯಪ್ಪ.
ಸೊ ಗ್ರೇಟ್, ತುಂಬ ದೊಡ್ಡ ದೊಡ್ಡ ದೇವತೆಗಳು. ಲಾಸ್ಟ್ ಕೊನೆಯ ಅಂಶ ಅಲ್ವಾ ಪಾರ್ವತಿ ದೇವಿ ಅಂಶ, ಒಳ್ಳೇದಾಗಿದೆ ನಮ್ಗೆ. ತುಂಬ ಚೆನ್ನಾಗಿ ಮಾಡ್ತಾರೆ ಬಿಡ್ರಿ ಇಲ್ಲಿ. ಯಾವುದೇ ಆಡಂಬರತ, ಮೋಸ, ವಂಚನೆ ಏನೂ ಇಲ್ಲ. ದುಡ್ಡು ಕಾಸು ಏನು ಮಾಡೋದಿದೆ ಅಷ್ಟು ಮಾಡ್ತಾರೆ, ಏನಿಲ್ಲ. ಎಲ್ಲರೂ ಬಂದು ಈ ತಾಯಿ ದರ್ಶನ ಮಾಡ್ಕೊಂಬಿಟ್ರೆ ಅವ್ರ ಕಷ್ಟನೇ ಪರಿಹಾರ ಆಗೋಯ್ತು. ನೆಮ್ಮದಿ ಇಲ್ಲೇ ಇದೆ, ನೆಮ್ಮದಿ ಎಲ್ಲೂ ಇಲ್ಲ, ಇಲ್ಲೇ ಇದೆ ನೆಮ್ಮದಿ. ನೆಮ್ಮದಿ ಬೇಕು, ನಾವು ಆರಾಮಾಗಿ ಇರಬೇಕು, ಎಲ್ಲ ನಮ್ದು ಒಳ್ಳೇದಾಗಬೇಕು, ನಮ್ಮ ಸಂಸಾರ ಅಂದ್ರೆ ಇಲ್ಲಿ ಬಂದು ಹೋದರೆ ಮಾತ್ರ ಖಂಡಿತ ಒಳ್ಳೇದಾಗುತ್ತೆ.
ತಲೆ ನಿಂತಿಲ್ಲ ಇನ್ನು. ನಾನು ತುಂಬ ಬಡವಿ, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅವತ್ತ ನನಗೆ ಪ್ರಶ್ನೆ ಉತ್ತರ ತೀ ಮುಗಿಸ್ಕೊಂಡೆ ಹೋಗು, ಕೇಳ್ಕೊಂಡೆ ಹೋಗು ಅಂತ ಹೇಳಿದ್ರು. ಕೇಳ್ಕೊಂಡೆ ಹೋದೆ. ಇದು ಮೂರು ಸರ್ಪ್ ತಡೆ ಒಡೆಸ್ಕೊಂಡು ಹೋಗು ಮೂರು ಸಲನ, ನೀನೇನು ಒಂದು ರೂಪಾಯಿ ಕೊಡಬೇಡ, ನಾನು ಬಗೆಹರ್ಸ್ಕೊಂತೀನಿ, ನನ್ನ ತಾಯಿನ ಬಗೆಹರ್ಸ್ಕೊಂತಾಳೆ ಅಂತ ಹೇಳಿದ್ರು. ಎಲ್ಲ ತಿಳಿಸ್ಕೊಂಡು ಹೋಗಿ ಕೇಳ್ಕೊಂಡು ತಿಳಿಸ್ಕೊಂಡು ಹೋಗಿದ್ದೀನಿ. ಇದು ಮೂರನೇ ಸಲ ತಡೆ ಒಡೆಸ್ತಾ ಇರೋದು. ಮಗುನೂ ತುಂಬ ಕಳೆಯ ಕಳೆ ಆಗಿದೆ, ಖುಷಿಯಾಗಿದೆ ಮತ್ತು ಇಂಪ್ರೂವ್ ಆಗ್ತಾಯಿದೆ ಮಗು. ಇದು ಮೂರನೇ ಸಲ ತಡೆ ಒಡೆಸ್ತಿರೋದು. ಸ್ವಲ್ಪ ತಲೆ ಹಿಡಿತಾ ಐತೆ ಮಗು, ತಲೆ ನಿಲ್ತಾ ಇರಲಿಲ್ಲ ಮತ್ತು ಶಕ್ತಿ ಇಲ್ಲ, ಮಗು ಸ್ವಾಧೀನ ಇಲ್ಲ. ತುಂಬ ಚೆನ್ನಾಗಿ ಆಗ್ತಾಯಿದೆ. ತಾಯಿ ನನ್ನ ಕೃಪೆ ಎಲ್ಲರ ಮೇಲೂ ಇರಲಿ. ನನ್ನ ಮಗು ಆದಷ್ಟು ಬೇಗ ಚೆನ್ನಾಗಾಗಲಿ ಅಂತ ಬೇಡ್ಕೊತಾ ಇದ್ದೀನಿ. ಹುಟ್ಟಾಗಿಂದ ಕುತ್ತಿಗೆನೇ ನಿಂತಿಲ್ಲ, ಹಿಂಗೇ ಇದೆ, ಹಿಂಗೆ ಇತ್ತು. ಸ್ವಲ್ಪ ಪರವಾಗಿಲ್ಲ ಇವಾಗ, ಕುತ್ತಿಗೆ ಎಲ್ಲ ಹಿಡ್ಕೊಳ್ಳುತ್ತೆ ಇವಾಗ, ಈ ಥರ ನಿಂತ್ಕೊಳ್ಳೋದು ಎಲ್ಲ ಮಾಡ್ತಾಯಿದೆ. ಅನುಕೂಲ ಆಗಿದೆ ನಮ್ಮ ಪಾಪುಗೆ. ತಾಯಿ ನನ್ನ ಆಶೀರ್ವಾದ ಆಶೀರ್ವಾದ ಮಾಡಿದ್ರಿಂದ ಇವಾಗ ಸ್ವಲ್ಪ ಪರವಾಗಿಲ್ಲ, ತುಂಬ ಖುಷಿ ಖುಷಿಯಾಗಿ ಕಳ್ಕಳೆಯಿಂದ ಐತೆ. ತುಂಬ ಚೆನ್ನಾಗಾಗ್ತಿದೆ. ನೂರಾರು ಜನ ಎಲ್ಲೆಲ್ಲಿಂದಲೆಲ್ಲ ಬಂದು ಹೋಗ್ತಾ ಇದ್ದಾರೆ. ನನ್ನ ಮಗುನೂ ಚೆನ್ನಾಗಾಗ್ತೈತೆ ಅಂತ ನಂಬಿದ್ದೀನಿ. ಎಲ್ರಿಗೂ ಚೆನ್ನಾಗಾಗುತ್ತೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ. ಒಳ್ಳೇದಾಗಿದೆ ಇವತ್ತು ಇಲ್ಲಿಗೆ ಬಂದಾಗಿಂದ ತುಂಬ ಒಳ್ಳೇದೇ ಆಗಿದೆ. ನನಗೆಲ್ಲ ಅನುಕೂಲನೂ ಆಗಿದೆ, ಎಲ್ಲದರಲ್ಲೂ ಒಳ್ಳೇದಾಗ್ತಾ ಇದೆ. ನಾನು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಸಕ್ಸಸ್ ಆಗ್ತಾ ಇದ್ದಾವೆ. ಚೆನ್ನಾಗಾಗಿದೆ. ನಾನು ಇಲ್ಲಿ ಬಂದಮೇಲೆ ನನ್ನ ಮಗು ಚೆನ್ನಾಗಿ ಮಾಡ್ಕೋಬೇಕಂತಲೇ ನಾನು ಇಲ್ಲಿಗೆ ಬಂದಿದ್ದೀನಿ. ಚೆನ್ನಾಗಾಗ್ತಾಯಿದೆ, ಇಂಪ್ರೂವ್ ಆಗ್ತಾಯಿದೆ. ಹಾಸ್ಪಿಟ್ಲಿಗೆ ಇನ್ನು ಹತ್ತು ತಿಂಗಳು ಮಗುವಿನಿಂದಲೂ ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ತೋರಿಸಿದ್ದೀನಿ, ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಹಾಸನಲ್ಲಿ, ತುಮಕೂರಲ್ಲಿ ಮತ್ತು ಹಿರಿಯೂರಲ್ಲಿ ಎಲ್ಲ ಕಡೆ ತೋರಿಸಿದ್ದೀನಿ. ಇವಾಗ ಇದೆ, ಬಟ್ ಅಲ್ಲೂ ಏನು ಏನು ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ಈ ಜಾಗಕ್ಕೆ ಬಂದಿದ್ದೀನಿ. ಈ ಜಾಗದಲ್ಲಿ ನನಗೆ ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ.
ಡಾಕ್ಟ್ರುಗಳು ಏನಂತ ಹೇಳಿದ್ರು ಹಾಸ್ಪಿಟಲ್ ತೋರಿಸ?
ಎರಡೂ ಥರ ಹೇಳಿದ್ದಾರೆ ಅವರು. ಇವತ್ತು ಚೆನ್ನಾಗಿ ಆಗ್ಬೋದು, ಚೆನ್ನಾಗಿ ಆಗದೇನೂ ಇರ್ಬೋದು ಅಂತ, ಕಂಡೀಷನಾಗಿ ಚೆನ್ನಾಗಾಗುತ್ತೆ ಅಂತ ಹೇಳಿಲ್ಲ. ಟೈಮ್ ತಗೊಳುತ್ತೆ, ಕತ್ತು ನಿಲ್ಬೋದು ಅಷ್ಟೇ, ನಾರ್ಮಲ್ ಮಕ್ಳ ಥರ ಎಲ್ಲ ಥರ ಆಗಲ್ಲ ಅಂತ ಹೇಳಿದ್ದಾರೆ. ಈ ತಾಯಿ ನಂಬಿದ್ದೀನಿ, ಲಾಸ್ಟ್ ಚಾನ್ಸ್ ಇದೊಂದೇ ಇರೋದು ನನಗೆ. ತಾಯಿ ಒಳ್ಳೇದು ಮಾಡಿಕೊಡ್ತಾಳೆ ಅಂತ ನಂಬಿದ್ದೀನಿ, ಒಳ್ಳೇದಾಗೈತೆ.
ಎಷ್ಟನೇ ವಾರದಿಂದ ಬರ್ತಿದ್ದೀರಾ ನೀವು? ಎಷ್ಟು?
ಇದಲ್ಲೇ ನಾಲ್ಕನೇ ವಾರ ನನಗೆ ಒಳ್ಳೇದಾಗಿದೆ. ಮೂರು ಒಂದು ಸಲ ಬಂದು ಕೇಳ್ಕೊಂಡು ಹೋಗಿದ್ದೆ, ಎರಡು ಸಲ ಬಂದು ತಡೆ ಹೊಡೆಸ್ಕೊಂಡು ಹೋಗಿದ್ದೀನಿ. ಇದು ನಾಲ್ಕನೇ ಸಲ ಬಂದಿರೋದು. ಇದು ಮೂರನೇ ಸಲ ತಡೆ ಒಡೆಸು ಅಂತ ಹೇಳಿದ್ದಾರೆ. ಬ ಬದಲಾವಣೆ ಕಾಣಿಸ್ತಾ ಇದೆ, ಖುಷಿ ಖುಷಿಯಾಗಿರುತ್ತೆ, ಚೆನ್ನಾಗಿ ನಗೋದು, ಆಟ ಆಡೋದು, ಗಮನಿಸೋದು ಎಲ್ಲ ಮಾಡ್ತಾ ಇದೆ. ಸ್ವಲ್ಪ ಕುತ್ತಿಗೆನೂ ಸಹ ಹಿಡ್ಕೊತಾ ಇದೆ, ಇಲ್ಲಾಂದರೆ ಮುಂದೆ ಬಿಟ್ಟರೆ ಹಿಂದೆ ಎತ್ತಾನೆ ಇರಲಿಲ್ಲ. ಚೆನ್ನಾಗಾಗಿದೆ.
ಮನೇಲಿರೋದು ಇಲ್ಲದ್ದು ಅವತ್ತೇ ಬರುತ್ತೆ ಸಿಟ್ಟು, ಅವತ್ತೇ ಜ್ಞಾಪನ ಬರಲ್ಲ, ಇನ್ಯಾವತ್ತೂ ಜ್ಞಾಪನವೇ ಬರಲ್ಲ. ಅದು ನೆಗೆಟಿವ್, ಅದೆಲ್ಲ ನೆಗೆಟಿವ್, ಅದು ಮನಸ್ಸಿಗೆ ಸಂಬಂಧಪಟ್ಟಾದಂಥ ನೆಗೆಟಿವ್ ಅದು.
ನೆಗೆಟಿವ್ ಕರೆಕ್ಟ್ ಸರ್ ನೀವು ಹೇಳೋದು. ಹೌದೌದು.